ರಾತ್ರಿ ಮಳೆ ಬಂದಿತ್ತು, ಬಂದಾದ್ಮೇಲೆ ನಾವು ಟೆಂಟ್ ಹಾಕೊಂಡಿದ್ದು. ನೀರು ಪರವಾಗಿಲ್ಲ, ಇಲ್ಲೆಲ್ಲ ಒಂಚೂರು ನೀರಿದೆ.
ಗಾಡಿ ಬಂದಿದೆ ಕಮ್ಮಿ ಕಣೆ. ಓ ಶೋರೂಮಿಂದ ಫ್ಲಾಪ್ ಗಾಡಿ ಇದು. ಬಿಚ್ಕೊಂಡ ಇಲ್ಲಿ ಏನ್ರ ಬಿಚ್ಕೊಳ್ಳೋದು? ನಾನಂತ ಏನು ಬಿಚ್ಕೊಂಡಿಲ್ಲ ಕಣ್ರಪ್ಪ.
ಅಲ್ಲಿ ಕೊಟ್ಟಿದ್ವಲ್ಲ ಇದು ಮಾಡೋಕ್ಕೆ, ಬ್ರೇಕ್ ಲಿವರ್ ಮುರಿದೋಗಿತ್ತಲ್ಲ, ನಟ್ಟು ಬೋಲ್ಟೆ ಹಾಕಿಲ್ಲ, ಹಂಗೆ ಟೈಪ್ ಮಾಡಂಗು ಇವನು.
ತೊಳ್ಕೊಳಕ್ಕೆ ಪೈಪ್ ಹಾಕ್ಬಿಟ್ಟಾರ ಅಷ್ಟೇ ರೀ. ಓ ಸ್ಟ್ಯಾಂಡರ್ಡು ಪೈಪ್ ಹಾಕ್ಬಿಟ್ಟಾರೆ ತಿಕ್ಕಿರ್ಸ್ಗಳಿ ಅಂತ. ಆಯಿಲ್ ಶಾಪ್ ಎಕಡುಂದಿ? Oil bike oil shop ನೋಡಿ ಹೆಂಗೈತೆ, ಸೂಪರ್ ಅಲ್ವಾ? ಎರಡು ಕುದುರೆಗಳು ಬೇರೆ ಮೇಯ್ತಾವೆ ನೋಡಿ ಅಲ್ಲಿ, ಹೆಂಗೈತೆ
ನೋಡಿಲ್ಲ. ಅದ್ರಲ್ಲೇ ಹೋಯ್ತಂಕರು ಹೊಡ್ಕೊಂಡವನು, ಹುಚ್ಚಾಪಟ್ಟೆ ಹೋಯ್ತಾವನೆ. ಹೋಗೋ ಅಷ್ಟೊಳಗೆ ರಿಮ್ ಗಿಮ್ ಅದು ಇದು. ಬೋಲೋ ಅಣ್ಣ, ಕ್ಯಾ ಬೋಲ್ತೆ ಬೋಲೋ ಅಣ್ಣ, ಆರಾಮ್ಸೆ ಬೋಲೋ.
ಅಂತೂ ಇಂತೂ Day5 ಅನ್ಕೊಳ್ಳಿ. ಸೊ ಟೆಂಟ್ ಒಳಗೆ ಇದ್ದೀನಿ ಇನ್ನು, ಸ್ಲೀಪಿಂಗ್ ಬ್ಯಾಗೆಲ್ಲ ಮಡಿಸ್ತಾ ಇದ್ದೀನಿ. ಸೊ ಆಚೆ ಕಡೆ ವೆದರ್ ನೋಡಿ ಈ ರೀತಿ ಇದೆ. ಬೈಕ್ಗಳೆರಡು ಇಲ್ಲಿದೆ. ಬೆಳಿಗ್ಗೆ ಬಂದ್ಬಿಟ್ಟು 6 ಗಂಟೆ ಮೇಲೆ ಆಯಿತು ಬಂತು, 6:30 ಹತ್ತತ್ರ ಆಗಿದೆ. ಸೊ ಈಗೆದ್ವಿ.
ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ, welcome back. ಇನ್ನೊಂದು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಅಫಿಷಿಯಲಿ Day 4. ನಾವು ಮನೆ ಬಿಟ್ಟು 5 ದಿನ ಆಗೋಯ್ತು. ಇವತ್ತು ಹೈದರಾಬಾದಿಂದ ಇನ್ನೂ ಹಿಂದೆ 50 ಕಿಲೋಮೀಟ್ರು ಹಿಂದೆ ಇದ್ದೀವಿ. ಹತ್ತತ್ರ ಅಂದರೂ 600 ಕಿಲೋಮೀಟ್ರ್ ಹೊಡಿಬೇಕು ಅಂತ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ದೇವದಿಂದ ಏನೂ ಪ್ರಾಬ್ಲಮ್ ಬರದಲೇ ಇದ್ದರೆ ಸಾಕು, ಓಕೆನಾ? ಸೊ ನಾವು ಉಳ್ಕೊಂಡಿದ್ದ ಜಾಗ ನೋಡಿ, ಹಿಂದ್ಗಡೆ ಟೆಂಟ್ ಕಾಣ್ತಾ ಇದೆ. ಇಲ್ಲಿ ನಮ್ಮ ಟೆಂಟು, ನಮ್ಮ ಬೈಕ್ಗಳು. ನೈಟ್ ಮಾತ್ರ ಒಂದು 2 ಗಂಟೆ ತನಕ ನಿದ್ದೆ ಇರಲಿಲ್ಲ, ಯಾಕೆಂದರೆ ಅಲ್ಲಿ ಇಲ್ಲಿ ಯಾರು ಬರೋರು ಹೋಗೋರು ಎಲ್ಲ ಇತ್ತು. ಸೊ ಭಯ ಇತ್ತು. ಅದಾದಮೇಲೆ ನಿದ್ದೆ ಸೂಪರಾಗಿ ಬಂತು ಗುರು. 6:30 ಹತ್ತತ್ರ ಆಗಿದೆ. ಈಗ ಹೊರಟ್ರು ಒಂದು 10 ಗಂಟೆಗೆ ಹತ್ತತ್ರನೇ ಟಿಫನ್ಗೆ ನಿಲ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾರಾದರೂ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ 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 ಇದು leh ladakh ಸೀರೀಸು. ನಾವು rx100 ಬೈಕಲ್ಲಿ ಕರ್ನಾಟಕ ಟು leh ladakh ಹೋಗ್ತಾ ಇದ್ದೀವಿ.
ರಾತ್ರಿ ಮಳೆ ಬಂದಿತ್ತು, ಬಂದಾದ್ಮೇಲೆ ನಾವು ಟೆಂಟ್ ಹಾಕೊಂಡಿದ್ದು. ನೀರು ಪರವಾಗಿಲ್ಲ, ಇಲ್ಲೆಲ್ಲ ಒಂಚೂರು ನೀರಿದೆ, ಆದರೂ ಪರವಾಗಿಲ್ಲ. ಇದ್ರ ಕೆಳಗಡೆ ನೀರು ಅಂತಿತ್ತು, ಅದ್ರ ಮೇಲೆ ಹಾಕೊಂಡಿದ್ವಿ ಟೆಂಟ್ನ. ಸೊ ಒಳಗಡೆ ಎಲ್ಲ ನೋಡೋದು ತುಂಬ ಮೆಸ್ಸಿಯಾಗಿದೆ. ಪ್ಯಾಕಿಂಗ್ ಎಲ್ಲ ಆಯಿತು, ನೀರು ಇರಲಿಲ್ಲ ಗುರು. ಹಿಂದ್ಗಡೆ ಬ್ಯಾಗ್ ಪ್ಯಾಕಿಂಗ್ಗೆ ನೀರು ಹೈಡ್ರೇಷನ್ ಬ್ಯಾಗಿಗೆ ಹಾಕೋಣ ಅಂತ ನೀರು ಇಟ್ಕೊಬರೋಣ ಅಂತ ಹೋಗಿದ್ದೆ. ಗಾಡಿಗಳು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಮಳೆಗೆ ನೆಂದ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಕೆಲಸ ಮಾಡೋಣ ಅಂದರೆ ಬೇಕಪ್ಪ. ಅಲ್ಲಿ ಕೊಟ್ಟಿದ್ವಲ್ಲ ಇದು ಮಾಡೋಕ್ಕೆ, ಬ್ರೇಕ್ ಲಿವರ್ ಮುರಿದೋಗಿತ್ತಲ್ಲ, ನಟ್ಟು ಬೋಲ್ಟೆ ಹಾಕಿಲ್ಲ, ಹಂಗೆ ಟೈಪ್ ಮಾಡಂಗು ಇವನು. ಇಲ್ಲೆಲ್ಲ ಹೋಗ್ಬಿಟ್ವಲ್ಲ ರಿಪೇರಿ ಮಾಡ್ಸೋಕ್ಕೆ ಅಂದ್ಬಿಡ್ತು. ಸದ್ಯಕ್ಕೆ ಅದೊಂದು ಕ್ಲೀನಾಗಿ ಮಾಡಿಕೊಟ್ಟವನೆ. ಪರ್ಫಾರ್ಮೆನ್ಸು ಮೈಲೇಜ್ ಸಕ್ಕತ್ತಾಗೆ ಕೊಡ್ತಾ ಇದ್ದಾವೆ ಎರಡೂ. ಒಂದ್ಸತಿ ಎಲ್ಲರೂ ರೆಸ್ಟ್ ಮಾಡೋ ದಿನ ಕ್ಲೀನಾಗಿ ತೊಳಸ್ಬೇಕು ಗಾಡಿನ. ಕೋಲ್ಡ್ ಸ್ಟಾರ್ಟ್ ಮಾಡಿದ್ದೀವಿ ಗಾಡಿ. ಇದಕ್ಕೆಲ್ಲ ಕೋಲ್ಡ್ ಸ್ಟಾರ್ಟ್ ಗಿಲ್ಡ್ ಟೆಸ್ಟ್ ಬರೋಲ್ಲ, ಆದ್ರೂ ಇರಲಿ ಅಂತ. Let's go. Jai Shriram, ಶ್ರೀರಾಮತೆ ನಮಃ. ಓನಾ ಅಂತೂ ಇಂತೂ ಒಂಟೋ ಗುರು, ಒಂಟೋ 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 ಏಳು ಮುಖ ಅಲ್ಲಿಗೆ ಹೋಗ್ತಾ ಇದೀವಿ. ಇವತ್ತು ಎಷ್ಟು ಕಿಲೋಮೀಟರ್ ಕವರ್ ಮಾಡ್ತೀವಿ, ಏನು ವಿಘ್ನಗಳು ಬರ್ದಲೇ ಇರಲಿ ಕಣಪ್ಪ. ರೋಡ್ ರಿಲೇಟೆಡ್ ಏನು ಅಡ್ವೆಂಚರಸ್ ಬೇಡ ನಮಗೆ, ಸಾಕಾಗೋಗಿದೆ ದೇವರೇ. ನಿನ್ನ ಕೈ ಮುಗಿದು ಕೇಳುವೆ, ಇವತ್ತಾದ್ರೂ ಪ್ರಾಪರಾಗಿ ರೈಡ್ ಮಾಡೋಕೆ ಬಿಡು ದೇವರೇ. ಮಳೆ ಬರ್ದಲೇ ಇರಲಿ, ಏನೋ ಆಗ್ದಲೇ ಇರಲಿ, ಸ್ಮೂತಾಗಿ ರೈಡ್ ಹೋಗ್ಲಿ. ತಣ್ಣಗಾಗ್ತಾ ಇದೆ, ತಣ್ಣಗೆ ಆಗ್ತಾ ಇದೆ, ಸೂಪರ್ ಆಗಿದೆ ವೆದರು. ನೋ ಸೂರ್ಯ ಅಟ್ ಆಲ್. ಸೂರ್ಯ ಒಳಗಡೆ ಮೋಡದೊಳಗೆ ಔಸ್ಕೊಬಿಟ್ಟ ನಂಗೆ. ಹೈದರಾಬಾದ್ ಮುಂದೆ ಹೋಗುತ್ತೆ, ಸಾಧನಾ ನಗರ್ ಅಂತ ಬರುತ್ತೆ. ಅಲ್ಲಿ ನಾವು ಸ್ವಲ್ಪ ಸ್ಲೈಟ್ಲಿ ರೈಟ್ ತೊಗೊಂಡು ಯೂ ಟರ್ನ್ ತೊಗೊಂಡು ಸ್ಲೈಟ್ಲಿ ಆ ರೋಡಲ್ಲಿ ಹೋಗ್ಬೇಕು ನೋಡಿ. ಆ ರೋಡ್ ಹೋಗ್ತಾ ಇದೆಯಲ್ಲ, ಆ ರೋಡಲ್ಲಿ ಹೋಗ್ಬೇಕಿತ್ತು. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹೈದರಾಬಾದ್ ಮುಂದೆ ಉಳ್ಕೊಬಿಡುತ್ತೆ. ಹೈದರಾಬಾದ್ಗೆ ನಾವು ಹೋಗೋದೇ ಇಲ್ಲ, ಟಚ್ಚೇ ಇಲ್ಲ ಅನ್ಕೊಬಿಡಿ ಹೈದರಾಬಾದ್ಗೆ. ಸೊ ಈ ರೋಡಲ್ಲಿ ಹೋದರೆ ಸಾಧನಾ ನಗರ ಒಳಗೆ ಹೋಗಿ ಮುಂದೆ ಎಲ್ಲೋ ಲೆಫ್ಟ್ ತಗೋಬೇಕು, ಅದು ಹೈದರಾಬಾದ್ಗೆ ಹೋಗುತ್ತೆ. ಹೈದರಾಬಾದ್ ಇನ್ನೂ 50-45 ಏನೋ ಕಿಲೋಮೀಟ್ರ್ ಇದೆ. ಸೊ ಹೈದರಾಬಾದ್ಗೆ ಬಾಯ್ ಬಾಯ್ ಬಿಡೋಣ. ಇಲ್ಲೊಂದು ಟರ್ನಿಂಗ್ ಐತೆ ಗುರು, ಮೇನೆ ಇವೆಲ್ಲಿ ಬರ್ಬೋದಿತ್ತು. ಏಯ್ ಇಲ್ಲೇ ಬರ್ಬೋದಿತ್ತಲ್ಲ. ಹಾಂ, ಮುಂದೆ ಒಂದು ಲೆಫ್ಟ್ ಹೋಗ್ಬೇಕು. ಅವನಿಗೆ ಮ್ಯಾಪ್ ಹಾಕಕ್ಕೆ ಅವನಿಗೆ ಕೊಟ್ಟಿದ್ದೀನಿ, ಅದರಲ್ಲಿ ಇದಿಲ್ಲ. ನಂದು ಆ್ಯಪಲ್ ವಾಚ್ ಬೇರೆ ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಸ್ಕೂಲ್ ಹುಡುಗರು ಸ್ಕೂಲ್ ಹೋಯ್ತಾವ್ರೆ. ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಯ್ತೈತೆ. ನಾವು ಹಿಂಗೆ ಓಮಿನಿಲಿ ಹೋಗಿ 8ನೇ ಕ್ಲಾಸಿಂದ ಓಮಿನಿ, ಅಲ್ಲಿ ತನಕ ನಾವು ತೆಗೆದ ಮೇಲೆ ಕೊಡ್ಕೊಂಡು ನಮ್ಮ ಅಪ್ಪನೇ ಕರ್ಕೊಂಡು ಹೋಯ್ತಿತ್ತು. Bye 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 bye. Welcome to Sadhana Nagar. ಇದಾದ ಡಿಸ್ಟಿಕ್ ಇರಬೇಕು ಗುರು, ದೊಡ್ಡದೇ ಚೆನ್ನಾಗಿದೆ ಸಿಟಿ. ತೆಲಂಗಾಣ ಸ್ಟೇಟ್ ಗುರು, ತೆಲಂಗಾಣ ಸ್ಟೇಟು. ಕ್ಯಾಮ್ರಾ ಆ್ಯಂಗಲ್ಲು ಕರೆಕ್ಟಾಗಿ ಬರ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೂಪರಾಗಿ ಕಾಣ್ತಾ ಇರ್ಬೇಕು ನಿಮಗೆಲ್ಲ. ಕಾಣ್ತಾ ಇಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಅಂದ ಹೋಗ್ಬೇಕಾದ್ರೆ ಹೆಲ್ಮೆಟ್ ಅಲ್ಲಿ ಇಲ್ಲಿ ಇಟ್ಟು ಕ್ಯಾಮ್ರಾ ಸ್ವಲ್ಪ ಹಂಗೆ ಹಿಂದೆ ಮುಂದೆ ಆಗ್ಬಿಟ್ಟಿರುತ್ತೆ. ಆಗಾಗ ನೋಡ್ಕೊಂಡು ನೋಡ್ಕೊಂಡು ಪ್ಲೇಸ್ಮೆಂಟ್ ಮಾಡ್ಕೋತಾ ಇರ್ತೀನಿ. ಬಟ್ ವ್ಯೂ ಸೂಪರ್ ಅಲ್ವಾ ಗುರು. DJ is best. GoPro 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 ಹೋಯ್ತು ಸಮಾಧಿಗೆ ಹೋಯ್ತು. ಜೊತೆಗೆ ಯಾಕೋ ಕ್ವಾಲಿಟಿ ಈಗ ಇತ್ತೀಚೆಗೆ ಖರಾಬ್ ಹೋಗ್ಬಿಡ್ತು ಮಾತ್ರ. ಭಯ ಟೂಟಿ ಆಯಿಲ್ ఉందా?
ఉంది.
ಟೂಟಿ ನೈ ಒಂದಿದು 1 ಲೀಟರ್
ఉంది. డ్యూటీ అనే ప్యాకెట్.
ಪಾಕೆಟ್ ಕಿತ್ನಾ 60 ml.
40 ml.
ಎಲ್ಲೂ ಸ್ಕ್ರೀನ್ ಮೇಲೆ ಇದಾಗಿ ಇಟ್ಟಿದ್ರಲ್ಲ, ಅದಕ್ಕೆ ನೋಡೋಣ ಅಂತ ಬಂದೆ, ಆದರೆ ಎಲ್ಲೂ ಸಿಗಲಿಲ್ಲ. ಮೇಯ್ನ್ ಆಯಿಲ್ ಗುರು, ಆಯಿಲ್ ಸಾರ್ಟ್ ಔಟ್ ಮಾಡ್ಕೋಬೇಕು, ಇಲ್ಲಾಂದರೆ ಬಹಳ ತೊಂದರೆ ಆಗುತ್ತೆ ನಮಗೆ. ಅಲ್ಲ ಗುರು, ತೆಲಂಗಾಣ ಅಥವಾ ಇದು Andhra Pradesh ಲ್ಲೇ ಏನಾದರೂ ಟೂ ಸ್ಟ್ರೋಕ್ಗಳು ಬ್ಯಾನ್ ಮಾಡ್ಬಿಟ್ಟವ್ರ ಏನು ಎತ್ತ ಗೊತ್ತಿಲ್ವಲ್ಲ. ಒಂದು ಟೂ ಸ್ಟ್ರೋಕ್ಗಳು ಕಾಣ್ತಾ ಇಲ್ಲ, ಅಥವಾ ಆಯಿಲ್ ಪ್ಯಾಕೆಟು ಸಿಗ್ತಾನೇ ಇಲ್ಲ, ಸಿಗೋಲ್ದು. ಯಾವ ಬಂಕಲ್, ಯಾವ ಸಿಟಿ ಬಂಕಲ್ ಆಗಲಿ, ಹೈವೇಲ್ ಆಗಲಿ, ಯಾವ ಬಂಕಲ್ಲೂ ಆಯಿಲ್ ಇಲ್ಲ, ಆಯಿಲ್ ಇಲ್ಲ. ಹಂಗೆ ಟೂ ಸ್ಟ್ರೋಕ್ಗಳ ಗಾಡಿಗಳನ್ನ ನೋಡಿಲ್ಲ ನಾನು ಇದುವರೆಗೂ. ಯಾರನ್ನ ಕೇಳಿ ತಿಳ್ಕೋಬೇಕು. ಆಯಿಲ್ ಶಾಪು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ದೊಡ್ಡ ಸಿಟಿ ಇರಂಗೈತೆ, ಇಲ್ಲೆಲ್ಲಾದ್ರೂ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಸೊ ಯಾರನ್ನ ಕೇಳ್ಕೊಳ್ಳೋಣ.
భయ్యా ఇక్కడ ఆయిల్ షాప్ ఎక్కడుంది? Oil bike oil shop
ఏం బండి ఇది? ఇవి ఉన్నాయి చూడన్న ముంగల ఆటోమొబైల్స్ గీడు ఉన్నాయి.
ఎక్కడ ఉంది? ఎక్కడుంది?
ముంగల రైట్ సైడ్ ఉన్నది.
ರೈಟ್ ಸೈಡ್ಲಾ? ಠೀಕ್. ಮುಂದೆ ರೈಟ್ ಸೈಡ್ ಅಂತ ಬಾ, ರೈಟ್ ಸೈಡ್ ಮುಂದೆ ಮುಂದೆ. ಆಯಿಲ್ ಹುಡ್ಕೋದೆ ಒಂದು ಅಮೃತ ಹುಡುಕ್ದಂಗೆ ಆಗ್ಬಿಟ್ಟೈತೆ ಗುರು. ಯಪ್ಪ ದೇವ್ರ, ಈ ರೀತಿ ಇರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ದೇವ್ರನ್ನ ಗೊತ್ತಿರಲಿಲ್ಲ ಗುರು. ಭಾಳ ಡಿಸಪಾಯಿಂಟೆಡ್ಡು. ತೆಲಂಗಾಣ ಆಂಧ್ರ ಎಂಟ್ರಿ ಆಯಿತು ಅಂದ್ರೆ ನಿಮ್ಮ ಕತೆ ಮುಗೀತು ಅಂತ. ಆಯಿಲ್ ಸಿಗೋದೇ ಇಲ್ಲ ಎಲ್ಲೋ ಹೈವೇಲಿ. ಬಹಳ ಕೇರ್ಫುಲ್ ಆಗಿರ್ಬೇಕು. ಟೂ ಸ್ಟ್ರೋಕಲ್ಲಿ ಯಾರು ಟ್ರಾವೆಲ್ ಮಾಡೋರು ಲಾಂಗ್ ರೈಡು ಯೋಚನೆ ಮಾಡಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದು ದೊಡ್ಡ ಹೈವೇಗೆ ಕನೆಕ್ಟ್ ಆಗ್ತಿದ್ವಿ ಗುರು. ದೊಡ್ಡ ಹೈವೇ 6th line ಅನ್ಸುತ್ತೆ. NH 161ಗೆ ಕನೆಕ್ಟ್ ಆಗ್ತಿದ್ವಿ. ದೊಡ್ಡ ಹೈವೇ ಪೀಸ್ಫುಲ್ಲಾಗಿ ಹೋಯ್ತಾ ಇರೋದೆ, ಯಾವ ಡಿಸ್ಟರ್ಬೆನ್ಸು ಇಲ್ಲ. ಒಂದು ಭಯ ಏನು ಅಂದರೆ ಆಯಿಲ್ ಸಿಗ್ದಲೇ ಇದ್ರೆ ನಾವು ಇವತ್ತು ಮನಿಕೊಂಡು ಅಂತ ಅರ್ಥ. ಹೈವೇ ಬೇರೆನಾ, ಆಯಿಲ್ ಬೇಕೇ ಬೇಕು. ಎಮರ್ಜೆನ್ಸಿಗೆ ಒಂದು 10 ಪ್ಯಾಕೇಜ್ ಇಟ್ಕೊಂಡಿದೀವಿ ಅಷ್ಟೇ. Yeah, finally on the highway.
ಇಲ್ಲ ಹೈವೇಲಿ ನಿಲ್ಸಿದೀವಿ. NH 167 147 ಗೊತ್ತಿಲ್ಲ. ಒಂದು ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು, ಫೋಟೋ ತಕೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಹಂಗೆ ಗುರು ಅರ್ಜೆಂಟ್ ಆಗ್ಬಿಟ್ಟೆ ಸಖತ್ತು, ಅದಕ್ಕೋಸ್ಕರ ಉಯ್ದ್ಬಿಟ್ಟು ಕೆಳಗಿಳಿದು ಉಯ್ದ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದೀವಿ ಗುರು. ಅಲ್ಲಿ ಕಾಣ್ತಾವ್ ನೋಡಿ, ಅಲ್ಲಿ ಒಬ್ಬ ಯಾರೋ ಒಬ್ಬ ವ್ಲಾಗ್ ಮಾಡ್ತಾನ ಗುರು ನಮ್ಮ ಥರನೇ. ಹಿಂಗೆ ರೋಡ್ ಮಧ್ಯ ರೋಡೆಲ್ಲ ಹೋಗಿ ಶಿಷ್ಯ ಯಾವ್ದು ಗಾಡಿಗೆ ಬರೋದು ನಿಂಜ. ಓ 800 ಫುಲ್ ಚಿಂದಿ ಅನ್ಕೋ. ವ್ಲಾಗ್ ಮಾಡ್ತಾವನೆ, ನಾವು ನೋಡಿ ನಾವು ವ್ಲಾಗ್ ಮಾಡ್ತಾ ಇದೀವಿ. ನಮ್ದು ಇಲ್ಲಿ ಗುರು ಯಾವ ಸೂಪರ್ ಬೈಕು ಕಮ್ಮಿ ಇಲ್ಲ, ಎರಡು ಬೈಕ್ಗಳು ಯಾವ ಸೂಪರ್ ಬೈಕಿಗೂ ಕಮ್ಮಿ ಇಲ್ಲ. ಯಾವ ನಿಂಜ ಆದ್ರೂ ಯಾವ ಹುಂಜ ಆದ್ರೇನು ಲೆಜೆಂಡ್ಗಳೇ.
ಎದುರುಗಡೆ ಯಾವುದೋ ಒಂದು ದೊಡ್ಡ ಇಂಡಸ್ಟ್ರಿ ಇದೆ ಗುರು. KGF ಅಲ್ಲಿ ಸೀನ್ ಐತಲ್ಲ, ಹಂಗ ಕಾಣ್ತೈತ ಪೈಪ್ಗಳು. ಆ ಪೈಪ್ಗಳು ಈ ಕಡೆ ಸೈಡ್ ಪೈಪ್ಗಳು, ಶೆಡ್ಗಳು ಸಾಕಾದಾಗೈತೆ ಮಾತ್ರ. ನೋಡಿ ಇಲ್ಲಿ ಕಾಣ್ತೈತಾ, ಎಷ್ಟು ದೊಡ್ಡದು ಗೊತ್ತಾ ನಿಮಗೆ? DJ ಗೋಪುರದಲ್ಲಿ ಏನು ಗೊತ್ತಾಗಲ್ಲ, ಅಲ್ಟಿಮೇಟ್ ಆಗೈತೆ. ಅದಕ್ಕೆ ನಿಲ್ಸಿ ಒಂದೆರಡು ಫೋಟೋ ತಕೊಂಡು ಇನ್ಸ್ಟಾಗ್ರಾಮಲ್ಲಿ ಬಿಡ್ತಾ ಇರ್ತೀವಿ ಫೋಟೋಗಳ ನೋಡ್ತಾ ನೋಡ್ತಾರೆ. ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮಲ್ಲಿ ಬೇಗ ಅಪ್ಡೇಟ್ಸ್ ಬರುತ್ತೆ ಗುರು, ಯಾವುದೇ ಆದ್ರೂ ಗುರು.
2 ಸೆಕೆಂಡ್ ಅಂತ ನಿಂತ್ಕೊಂಡು ಇಲ್ಲಿ ರಿಲಯನ್ಸಲ್ಲಿ ಪೆಟ್ರೋಲ್ ಒಂದೊಂದು 5 ಲೀಟ್ರ್ ಹಾಕ್ಸ್ಕೊಂಡು ಅಣ್ಣ ಆಗ್ಲಿಂದ ಹಾಕ್ತವನೆ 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 ಹಾಕೋದ್ಬಿಟ್ಟು ಟೈರಲ್ಲಿರೋ ಏರಲ್ಲೇ ಎಳ್ಕೊತಾಂಗ್ರು. 35 27 ಮಾಡ್ದ, 28 ಮಾಡ್ದ, 12 ಆಗೋಯ್ತು. ಈಗ ಇನ್ನೂ ಹಾಕಿಲ್ಲ ಏರಲ್ಲೇ ಎಳ್ದಾಯ್ತು. ಅಣ್ಣ ಹ್ಯಾಂಡ್ಸ್ ಆಫ್.
ಬಹುತ್ ಚಾಲ ఉంది, ಬಹುತ್ ಭಾಗ ఉంది. ವಾಶ್ರೂಮ್ಗೆ ಅರ್ಜೆಂಟ್ ಆಗೋಯ್ತು ಗುರು. ಇಲ್ಲ ರೋಡ್ ಸೈಡಲ್ಲಿ ವಾಶ್ರೂಮ್ಸ್ ಬಾತ್ರೂಮ್ಸ್ ಎಲ್ಲ ಸಿಕ್ತು, ಇಲ್ಲೇ ಹೋಗ್ಬಿಡೋಣ ಅಂತ ಅನ್ನಿಸ್ತೆ. ಇದು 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 ಎಲ್ಲ ಅರ್ಜೆಂಟಾಗಿ ಸಿಗುತ್ತೆ ನೋಡಿ. ರೋಡ್ ಸೈಡಲ್ಲಿ ಈ ಥರ ಪ್ರಾಬ್ಲಮ್ ಬಾತ್ರೂಮ್ಗಳು ಮಾಡ್ಕೊಂಡಿದ್ದಾರೆ. National Highway Authority of India, ಬಡ್ಮಾಟ್ ಪಲ್ಯ ಏನೋ ಹೆಸರು. ವಾಶ್ರೂಮ್ಗೆ ಅಂತ ಹೋಗಿದ್ದೆ. ಏನು ಪಸಂದಾಗಿ ಮೇಂಟೈನ್ ಮಾಡಿದಿರಪ್ಪ. ಒಂದ್ರಲ್ಲಿ ಚಿಲ್ಕನೇ ಇಲ್ಲ, ಒಂದ್ರಲ್ಲಿ ಚಿಲ್ಕ ಇದ್ರೆ ಹಾಕೋಕ್ಕಾಗಲ್ಲ. ನಾನು ಶೂ ಬಿಚ್ಚಿ ಶೂ ಕೊಟ್ಟು ಹೋಗಿದ್ದೀನಿ ಮಾನ ಮರ್ಯಾದೆ ಕಳ್ಕೊಳಕ್ಕೆ. ಥೂ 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 ಥೂ, ಛೇ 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 ಛೇ. ತೊಳ್ಕೊಳಕ್ಕೆ ಪೈಪ್ ಹಾಕ್ಬಿಟ್ಟಾರೆ ಅಷ್ಟೇ ರೀ. ಓ ಸ್ಟ್ಯಾಂಡರ್ಡು ಪೈಪ್ ಹಾಕ್ಬಿಟ್ಟವ್ರೆ ತಿಕ್ಕಿರ್ಸ್ಗಳಿ ಅಂತ ನನ್ನ ಮಕ್ಕಳು, ಕೋತ ನನ್ನ ಮಕ್ಕಳು. ಇದು ಯಾವುದೋ ಊರಿದೆ, ಯಾವ ಊರು ಗೊತ್ತಾ? ಬೋರ್ಡ್ ಮಾಟ್ ಪಲ್ಲಿ ಅಂತೆ. ಮೇನ್ ಹೈವೇ ನೋಡಿದ್ರೆ ಇದು. ಶೀಲಾನ ಕೈಲಿಟ್ಕೊಂಡು ನನ್ನ ಶೂನ ಕೊಟ್ಟು ನನ್ನ ಶೂ ಕಾಪಾಡೈತೆ ನನ್ನ ಶೀಲಾನ ಇವತ್ತು. ನೋಡಿಲ್ಲ, ಅದರಲ್ಲೇ ಹೋಯ್ತಂಕರು ಹೊಡ್ಕೊಂಡವನು ಹುಚ್ಚಾಪಟ್ಟೆ ಹೋಯ್ತವನೇ. ಹೋಗೋ ಅಷ್ಟೊಳಗೆ ರಿಮ್ ಗಿಮ್ಮು ಅದು ಇದು ಎಲ್ಲ ಬೆಂಡಾಗಿ ಹೋಗಿರ್ತದೆ. ಇದ್ಯಾವುದೋ ಹೈವೇ ಅಥಾರಿಟಿ ಗುರು, ಪೂರ್ ಮೇಂಟೆನೆನ್ಸ್, ಪೂರ್ ಹೈವೇ ಅಂದರೆ ಮಾಮೂಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರಬೇಕಿದು. ಪೂರ್ ಮೇಂಟೆನೆನ್ಸ್ ಗುರು. ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಅಥಾರಿಟಿಗಳು, ಗೌರ್ಮೆಂಟ್ ಕಂಪ್ನಿಗಳು ಯಾವ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಲ್ಯಾಕ್ ಆಗಿ ನಡೀತಾ ಇದೆ ಗುರು ನಮ್ಮ ಇಂಡಿಯಾದಲ್ಲಿ. ಈ ಟ್ರಿಪ್ಪಲ್ಲಿ ನಮ್ದು ಹೆಂಗಾಯ್ತು ಗೊತ್ತಾ ಪರಿಸ್ಥಿತಿ ಅಂದ್ರೆ, andrapradesh ಎಂಟ್ರಿ ಕೊಟ್ಮೇಲೆ ಯಾವ್ಯಾವ ಪೆಟ್ರೋಲ್ ಬಂಕ್ ಸಿಗುತ್ತಾ ಅಲ್ಲೆಲ್ಲ ಆಯಿಲ್ ಸಿಗುತ್ತಾ ಆಯಿಲ್ ಸಿಗುತ್ತಾ ಕೇಳ್ಕೊಂಡು ಹೋಗೋದು ಒಂದು ಫಜೀತಿ ಆಯಿತು. ಇನ್ನೊಂದು RXZದು ಬಹಳ ಕೇರ್ಫುಲ್ಲಾಗಿ ಹೋಗ್ತಾ ಇದೀವಿ. ಸ್ಮೋಕ್ ಬರುತ್ತಾ ಇಲ್ವಾ, ಸ್ಮೋಕ್ ಬರುತ್ತಾ ಇಲ್ವಾ ನೋಡ್ಕೊಂಡು, ಯಾಕೆಂದರೆ ಮತ್ತೆ ಬೋರ್ ಆಗಿದೆ ಅದು ಸ್ಲೀವ್ ಮಾಡಿಸಿರುವಂಥದ್ದು. ಸೊ ನೋಡ್ಕೊಂಡೇ ಹೋಗ್ಬೇಕು, ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಈಗ ಒಂಚೂರು ಲೈಟಾಗಿ ಸ್ಮೋಕ್ ಬರ್ತೈತೆ, ಯಾಕಂದರೆ ಆಯಿಲ್ ಕಮ್ಮಿ ಇತ್ತು ಅಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ, ಕಮ್ಮಿ ಹಾಕ್ಸಿದ್ವಿ ಅದಕ್ಕೋಸ್ಕರ ಅಂತ ಅನ್ಕೊಂಡಿದ್ದೀನಿ. ಎಂಜಿನ್ ಸೌಂಡು ನಾಯ್ಸು ಅಂಥದ್ದೇನಿಲ್ಲ, ಸೂಪರ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ನಮ್ಮ ಅಮಾವಾಸ್ಯೆ ಬಿಡ್ರಪ್ಪ, ಎವರ್ ಏನು ಎಲ್ಲವಾಗಲೂ ಒಳ್ಳೆ ಪರ್ಫಾರ್ಮೆನ್ಸೇ, ಅದಕ್ಕೆ ಇದನ್ನು ಲೆಜೆಂಡ್ ಅಂತ ಕರೆಯೋದು. ಹೈವೇಲಿ ಸ್ವಲ್ಪ ಮುಂದೆ ಬಂದು ಟಿಫನ್ ಮಾಡೋಕ್ಕೆ ಅಂತ ನಿಲ್ಸಿದ್ದೀವಿ. ದೋಸೆ ಹೇಳಿದ್ದೀವಿ, ಆನಿಯನ್ ದೋಸೆ ವಿತೌಟ್ ಆಯಿಲು. ಬ್ರೋ ಅಲ್ಲೇ ಬೋಂಡ ತಗೊಂಡು ತಿಂತಾವ್ರೆ. ಅದೇನೋ ರೌಂಡಿಗೆ ಏನೋ ಮಾಡೋರು ಗುರು. ನಮ್ಮ ಕಡೆ ಸಿಗುತ್ತಾ? ಇದು ಸಿಗಲ್ಲ, ಇದು ಸಿಗುತ್ತೆ, ಈ ಬೋಂಡ ಸಿಗಲ್ಲ. ಇನ್ನ ಇದೆ ಬೋಂಡ, ಮೈಸೂರು ಬೋಂಡ. ವಡ ಹೆಂಗೈತೆ ಗುರು? ಓ ನಾಲ್ಕು ತಿಂತವನ್ ಶಿಷ್ಯ, ಚಾರ್ ನಾಲ್ಕು ತಿಂತವನಲ್ಲ, ಹೊಟ್ಟೆ ತುಂಬ ತಿಂತವನ್ ಹದ್ನೇಯ. ಚೆನ್ನಾಯ್ತನಾ? ಓಕೆ.
ಹೆಂಗಿದೆ ತಿಂಡಿ? ಚೆನ್ನಾಗಿದ್ಯಾ?
ಬ್ರೋ ತಿಂತಾವ್ ನೋಡಿ, ಅದು ಮಂಗಳೂರು ಬೋಂಡ ಅಂತೆ ರೌಂಡಿಗೆ. ಇಲ್ಲೆಲ್ಲ ತಿಂಡಿ ಮಾಡ್ದಂಗೆ ಮಾಡ್ತಾರೆ ಗುರು, ನಾಲ್ಕು ನಾಲ್ಕು ಹಾಕಿಸ್ಕೊಂಡು. ಅಲ್ಲೇ ಬ್ರೋ ಅದಕ್ಕೆ ನಾ ಎರಡು ತಿಂತಾನಲ್ಲೇ, ಇನ್ನೊಂದು ಎರಡು ತಿಂತಾನೆ ಈಗ. ಎಷ್ಟು ಕರಗಳವು ನೋಡು ಗುರು. ಅದೇ ನೋಡೋಣ ಅಂತ ಬಂದೆ. ಎಷ್ಟು ಚೆನ್ನಾಗ ನೋಡಿ ಅಲ್ವಾ, ಸೂಪರ್ ಅಲ್ವಾ? ಏಯ್ ಓಡಿಸಿ ಗಿಡ್ಸ್ಕೊಂಡ್ ಬಂದಿತ್ತಿದ್ದು. ಕಿತ್ತನಾ ಹೇ ಕಿತ್ತನಾ ಎಷ್ಟೋ ಗುರು ಗೊಲ್ಲ ಪುಣ್ಯಾತ್ಮ, ನಿಂಗೆ ಆಯಸ್ಸು ಆರೋಗ್ಯ ಎಲ್ಲ ಸಿಗ್ಲಪ್ಪ. ಎಷ್ಟೊಂದು ಗೊತ್ತಾ ಅಲ್ಲಿ ಹಸುಗಳು, ಹಸುನೋ ಎತ್ತೋ ಏನು ಗೋಮಾತೆಗಳು ಸೂಪರ್ ಆಗಿದ್ದು ವೈಟ್ ವೈಟ್ಗೆ. ಹಾ ನೋಡ್ರಪ್ಪ, ಇಲ್ಲೊಂದು ಕಡೆ ಸೀನರಿ ಸೂಪರ್ ಆಗಿತ್ತು ಅಂತ ಒಂದು ಫೋಟೋ ತೊಗೊಂಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಅದ್ಯಾವುದೋ ಕಂಟೈನರ್ ಇಟ್ಟವ್ರೆ, ಅದ್ರ ಹಿಂದ್ಗಡೆ ಟ್ರೀ ಡೆಡ್ ಆಗಿರೋ ಟ್ರೀ ಇದೆ. ಸೂಪರಾಗಿತ್ತು ಸೀನರಿ ಮಾತ್ರ. ಬೈಕ್ ಜೊತೆಗೆ ಇದು ತಕ್ಕೊಂಡು ಹೋಗ್ತಾ ಇದ್ದೀವಿ. ಇಂಥ ಸೀನರಿ ಎಲ್ಲ ಒಂದೇ ಸತಿ ಸಿಗೋದು, ಅಟ್ ಒನ್ ಚಾನ್ಸ್ ತಕೊಬಿಡ್ಬೇಕು. ಬಾಯ್ ಬಾಯ್ ಸೀನರಿ, ವಿಡಿಯೋದಲ್ಲಿ ನೋಡ್ಕೊತೀನಿ ನೀನು, ಓಕೆನಾ? ಈಗ ನಾವಿದೀವಲ್ಲ ಈ ಏರಿಯಾದಿಂದ ಬೀದರ್ ಬರೀ 80 ಕಿಲೋಮೀಟರ್ಗಳು. ಹಿಂಗ್ ಒಳಕ್ ಹೋದ್ರೆ ಅಯ್ಯ ನಮ್ಮ ಕರ್ನಾಟಕ ಎಲ್ಲ ಜಾಸ್ತಿ ಹತ್ರ ಇದೆ, ಬಟ್ ತುದಿ ಕರ್ನಾಟಕ ತುದಿ ಬೀದರ್, ಇಲ್ಲೆಲ್ಲ ಅದೇ ಸೀಮೆ, ಎಲ್ಲ ಜನಗಳು ಹಂಗೇ ಇದಾರೆ ಗುರು. ಇಲ್ಲಿ ಯಾವ್ದೋ ಒಂದು ಊರ್ ಹೆಸರೈತೆ, ಹೆಸರು ಕೇಳಿ ನನಗೆ ತಲೆ ತಿರುಗ್ತೈತೆ, ಕನ್ಫ್ಯೂಸ್ ಆಗ್ತಾ ಇದೆ ಗುರು. ಹೆಸರು ಇಡಕ್ಕೆ ನನ್ನ ಮಕ್ಳಿಗೆ ಹೆಸರೇ ಸಿಗ್ಲಿಲ್ವಾ ಅಂತ. ನಮ್ಮ ಕಡೆ ಏನಾರು ಹೆಸರು ಕೇಳ್ಬಿಟ್ರೆ ಲೇ ಯಾವಲ್ಲ ಹೆಸರಿಟ್ಟೆ ಅಂತ ಬೈತಾರೆ ನೋಡಲ್ಲಿ. ಬಿಚ್ಕೊಂಡ ಲೇ ಏನ್ರ ಬಿಚ್ಕೊಳ್ಳೋದು, ನಾನಂತ ಏನು ಬಿಚ್ಕೊಂಡಿಲ್ಲ ಕಣ್ರಪ್ಪ. ಅಪ್ಪ ಎಲ್ಲಿದ್ಯಾ ಮಚ್ಚ ಅಂದ್ರೆ ನಾನು ಬಿಚ್ಕೊಂಡಿದ್ದೀನಿ ಕಣ ಅಂದ್ರು. ಬಿಚ್ಕೊಂಡ ಅಂತ ಬಿಚ್ಕೊಂಡ ಅಲ್ಲಿ ಏನ್ರ ಹೆಸರು ಇದು, ಯಾವನ ಇಟ್ಟಿದ್ದು ಬಿಚ್ಕೊಂಡ ಅಂತ. ಗುರು ಹೆಸರು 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 ಊರ ಹೆಸರು ನೋಡ್ದ ಬಿಚ್ಕೊಂಡು ಏನ್ ಬಿಚ್ಕೋತೀಯಪ್ಪ? ಇಲ್ಲಿ ರೋಡ್ ಸೈಡಲ್ಲಿ ಫ್ಲೈ ಓವರ್ ಮೇಲೆ ಹೋಯ್ತಾ ಇದ್ದೆ, ಯಾರೋ ಒಬ್ಬ ಕೆರೆ ಕಡೆ ಕುತ್ಕೊಬಿಟ್ಟವನೆ. ಸ್ವಲ್ಪ ಮಜಾ ತಗೊಳ್ಳೋಣ ಅಂತ ಬಂದೆ ಇದೀನಿ. ಅಣ್ಣ ಕೌನ್ಸೆ ಗಾವ, ಕೌನ್ಸೆ ಗಾವ, ಕೌನ್ಸೆ ಕೌನ್ಸೆ ಗಾವೆ ಮಂಜೂರು. ठीक है ठीक है अಣ್ಣ, ಆರಾಮ್ ಸೆ ಜಾओ, ಆರಾಮ್ ಸೆ ಜಾओ, ಬಾಯ್. ಅಲ್ಲಿ ಇಲ್ಲೊಬ್ಬ ಕೂತಾನೆ ಅಣ್ಣ, ಕ್ಯಾ ಕರ್ ರಹಾ ತೂ ಗಾಡ್ ಬಾ. ಅಯ್ಯೋ ಗದ ಮಕ್ಳು ಬಂದು ಅಲ್ಲ ಕಡೆ ಕೂತಾರೆ ಬಾತ್ರೂಮ್ ಎಲ್ಲ ಅವ್ನ ಮಕ್ಳಿಗೆ.
ಭಯ್ಯ ಸ್ವಲ್ಪ ಸುಮ್ಮನಿರಪ್ಪ ಭಯ್ಯ, ನಿನ್ನ ಅಮ್ಮ ವಿಡಿಯೋ ಮಾಡ್ತಾ ಇದೀನಿ, ಒಂದು ಸ್ವಲ್ಪ ಎಲ್ಲಿದ್ದೀನಿ ಅಂತ ಹೇಳ್ಬಿಡ್ತೀನಿ. maharashtra ಎಂಟ್ರಿ ಆಗಿದೆ ಗುರು, maharashtra ದಲ್ಲಿದ್ದೀವಿ. ಆಯಿಲ್ ಸಿಕ್ತು, ಆಯಿಲ್ ಆಲ್ರೆಡಿ ಕಟ್ಕೊಬಿಟ್ಟಿದ್ದೀವಿ, 2 ಲೀಟ್ರ್ ತಗೊಬಿಟ್ಟಿದ್ದೀವಿ, ತೊಂದರೆ ಇಲ್ಲ. ಇನ್ನು maharashtra ದಲ್ಲೆಲ್ಲ ಆಯಿಲ್ ಸಿಕ್ಬಿಡುತ್ತೆ. ಸೊ ಮಳೆ ಬರ್ತೈತೆ, ಸೈಡಲ್ಲಿ ನಿಂತ್ಕೊಂಡಿದ್ದೀವಿ. ಅಣ್ಣನ ಕ್ವಾಟ್ಲ ತಡೆಯೋಕಾಯ್ತಲ್ಲ. ಅಣ್ಣಂಗೆ ಓಟ್ ಹಾಕಿ, ಬಂದು ಬಂದು ಓಟ್ ಹಾಕಿ. ಬೋಲೋ ಅಣ್ಣ, ಕ್ಯಾ ಬೋಲ್ತೆ ಬೋಲೋ ಅಣ್ಣ, ಆರಾಮ್ಸೆ ಬೋಲೋ.
ಏಯ್ ಅಣ್ಣನ ಮಾತಿಗೆ ಯಾರು ಇದು ಮಾಡಿದ್ರು ಗೊತ್ತಲ್ಲ, ನನ್ನ ಮಕ್ಳು ಅವು ಚಚ್ಚಾಕ್ಬಿಡ್ತೀನಿ. maharashtra ಬಂದಿದ್ದಂಗೆ ಮಳೆ ಸಿಕ್ತು. ಬಾರ್ಡ್ರ್ಗಳೇ ಇಲ್ಲ ಗುರು ಇಲ್ಲಿ. ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಇರುತ್ತಲ್ಲ, ಚೆಕ್ ಮಾಡ್ತಾರಲ್ಲ, ಹಂಗೆಲ್ಲ ಏನಿಲ್ಲ. ಯಾವಾಗ್ಲಾರ ಹೋಗು ಯಾವಾಗ್ಲಾರ ಬಾ. ಏನು ಒಂದು 2-3 ಕಿಲೋಮೀಟರ್ ಡಿಫ್ರೆನ್ಸ್ ಗುರು. ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾ? ಕಲ್ಚರಲ್ ಆಗಲಿ ಜನಗಳಾಗ್ಲಿ ಭಾಳ ಡಿಫ್ರೆನ್ಸ್ ಇದೆ ಗುರು. ಇಲ್ಲಿ ಜಾಸ್ತಿ ಹಸುಗಳು ನೋಡಕ್ ಸಿಗುತ್ತೆ ನಿಮಗೆ. ಹಸುಗಳು, ಜನಗಳು ಎಲ್ಲ ಕೆಂಪು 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 ಕಾಣ್ತಾರೆ, ಎಲ್ಲ ಕೆಂಪು ಬಟ್ಟೆ. ಜೈ ಶ್ರೀರಾಮ್ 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 ಅಂತ. ಜೋಳ ಸಿಕ್ತು ತಿನ್ನಕ್ಕೆ ಅಂತ, ಸೊ ಜೋಳ ತನ್ನ ಅಂತ ಬಂದಿದ್ದೀನಿ. ಚೆನ್ನಾಗಿದೆ ಅಲ್ವಾ? maharashtra ಬಂದು ಜೋಳ ತಿನ್ನಿಲ್ಲ ಅಂದ್ರೆ ಹೆಂಗೆ ಗುರು? ಬನ್ನಿ ಜೋಳ ತಿನ್ನುವ. ಮಾಜಿ ನಮಸ್ತೆ. ಆ ತಾತ ಅಜ್ಜಿ ಜೋಳ ಮಾಡ್ತಾವ್ರೆ, ಮಗ ಕೂತ್ಕೊಂಡು ತಿಂತವನೆ ಪಾಪಡ್ನ, ನಾಚಿಕೆ ಆಗಲ್ಲ ಅವನಿಗೆ? ಬನ್ನಿ ಜೋಳ ಗಿಳ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಹೆಂಗ್ ಕತೆ, ಹೆಂಗಿರುತ್ತೆ ತಿನ್ನುವ. ಬೇಯಿಸ್ಬಿಟ್ಟಾರೆ ಆಲ್ರೆಡಿ ಇಲ್ಲಿ ಹಾಕಿ. ಉಪ್ಪು ಸ್ವಲ್ಪ ಖಾರ ಸಖತ್ತಾಗಿ ಬೇಯಿಸೋರೆ. ಆಹಾ,
ಜೋಳ ತಿಂದು ಸೂಪರ್ ಆಗಿತ್ತು ಅನ್ಕೋಬಿಡಿ ಈ ವಾತಾವರಣಕ್ಕೂ ಅದಕ್ಕೂ. ಈಗ ಹೋಯ್ತಾ ಇದೀವಿ ಗುರು. ನೀವು ಅಷ್ಟೇ ಲೋಕಲ್ ಹೋದ್ಮೇಲೆ ಹೆಲ್ತಿಯಾಗಿರೋ ಲೋಕಲ್ ಫುಡ್ನ ತಿನ್ನಿ. ಇಲ್ಲ ಅಂದ್ರೆ ಒನ್ ಟೈಮ್ ಆದ್ರೂ ಲೋಕಲ್ ಫುಡ್ ಅನ್ಹೆಲ್ತಿ ಆಗಲಿ ಹೆಲ್ತಿ ಆಗಲಿ ಸೌದು ನೋಡಿ ಗುರು. ಓ ಯಾರೋ ಏರೋಪ್ಲೇನ್ ಮಾಡೋಲ್ಲ ಗುರು ಮನೆ ಮೇಲೆ. ನಾವು ಏರ್ಪೋರ್ಟ್ಗೆ ಹೋಗಂಗಿಲ್ಲ, ಇಲ್ಲೇ ಹತ್ಬಿಡ್ಬೋದು. ಗುರುದ್ವಾರ ನಾನು ಇದು ಅನ್ಕೊಬಿಟ್ಟಿದ್ದೆ, ಮಸೀದಿ ಅನ್ಕೊಬಿಟ್ಟಿದ್ದೆ. ಗುರುದ್ವಾರ ಅಂದ್ರೆ ದೇವಸ್ಥಾನ. ಅಲ್ಲಿ ಹೆಂಗ್ ಹೋಗೋದು ಗೊತ್ತಿಲ್ವಲ್ಲ, ಸುಮ್ಮನೆ ಹೊಡ್ಸಿಡ್ಸ್ಕೊಂಡ ಆಮೇಲೆ ಹೋಗಂಬಾತಾಗ ಒಂದ್ಸತಿ ನೋಡ್ಕೊಬರ್ನ. ಗುರು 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 Nanak ji. Parking parking bike ಆಚೆ ನಿಲ್ಸ್ಬೇಕಂತೆ, ಲಗೇಜ್ ಎಲ್ಲ ಇದೆ, ಆಚೆ ನಿಲ್ಸಿ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಇನ್ನೇನು ಅಲ್ಲ.
ಭಯ್ಯ ಏ ಕೌನ್ಸಾ ಗಾವ್ ಹೈ? ನಾರ್ಸಿ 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 ಫಾಟಾ, ಯಾವುದೋ ಫಾಟಾ ಊರಂತೆ ನಿಲ್ಸ್ಬಿಟ್ಟಿದೀವಿ. ಯಾವುದೋ ಊಟ ತಿನ್ನಕ್ಕೆ ಅಂತ ಬಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತೆ ಗುರು. ನಾವು ಕುಡಿಯಲ್ಲ, ಬಟ್ ರೆಸ್ಟೋರೆಂಟ್ ಅಂತ ಇತ್ತಲ್ಲ, ಅದಕ್ಕೆ ತಿನ್ನಕ್ಕೆ ಬಂದ್ವಿ. ಯಾವುದೂ ಇಲ್ಲ ಇಲ್ಲಿ ನೋಡಿ ಇಲ್ಲಿ, ಅದಕ್ಕೋಸ್ಕರನೇ ಅಂತ ಬಂದ್ವಿ. ಲಗೇಜ್ ಬೈಕ್ ಮೇ ಸೇಫ್ ಹೈ? हाँ उधर रखने का, इधर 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 ही खाता हम।
इधर रखो ना, इधर कोई नहीं लेके
नहीं नहीं, ये बांधने का बिनने का टाइम रहता है।
कोई नहीं लेके जाता।
ठीक है ठीक है ठीक है ठीक है। ಆ್ಯಸ್ ಯೂಶುವಲ್ ಸ್ವಲ್ಪ ಪ್ರೋಟೀನು, ಸ್ವಲ್ಪ ಕಾಪ್ಸ್. ಇದು ಮಾಮೂಲಿ ಕೋಳಿ ಎಲ್ಲ ಗುರು, ನಾಟು ಕೋಳಿ. ಪ್ಲೇಟಿಗೆ 200 ರೂಪಾಯಿ ಅಂತ. ಮಟನ್ ರೇಟ್ ಹೇಳ್ತಾನೆ ಶಿಷ್ಯ. ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದು. ಸೊ ನಮಗೆ ರೋಡಲ್ಲಿ ಯಾವುದೂ ಇರಲಿಲ್ಲ, ಅದಕ್ಕೋಸ್ಕರ ಬಂದ್ವಿ, ಇಲ್ಲಾಂದ್ರೆ ಬರ್ತಿರಲಿಲ್ಲ. ಹೆಂಗಿದೆ ಗುರು ಟೇಸ್ಟು? ಸಾಂಬಾರಾ?
ಊಟ ಮುಗಿಸ್ಕೊಂಡು ಈಗ ಆಚೆ ಬಂದ್ವಿ, ಈಗ ಹೋಗ್ತಾ ಇದ್ವಿ. ಟೈಮ್ ಬಂದ್ಬಿಟ್ಟು 5:30 6 ಗಂಟೆ ಹತ್ತತ್ರ ಹೋಗಿದೆ ಗುರು. ಆಗ್ತೀವಿ ಹೆಚ್ಚು ಕಮ್ಮಿ ಇವತ್ತು 450ರಿಂದ 500 ಹತ್ತತ್ರ ಹತ್ತತ್ರ ಟ್ರಾವೆಲ್ ಮಾಡಿದೀನಿ ಅಂತ ಅನ್ಕೊಂಡಿದ್ದೀನಿ. 100 ಕಿಲೋಮೀಟ್ರ್ ಹೊಡೆದ್ರೆ, 100 ಕಿಲೋಮೀಟ್ರ್ ಹೊಡೆದ್ರೆ ಮಾತ್ರ 200 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಸೊ ಇಲ್ಲಿಂದ ಒಂದು 90 ಕಿಲೋಮೀಟರ್ ಯಾವುದೋ ಒಂದು ಸಿಟಿ ಇದೆ, ಅಲ್ಲಿ ಹೋಗಿ ತಲುಪಿ ಸ್ಟೇ ಆಗೋಣ ಅಂತ ಅನ್ಕೊಂಡಿದ್ದೀವಿ. ಇವತ್ತು ಮಳೆ ತುಂಬ ಇರೋದ್ರಿಂದ ಬಾಡಿ ಫುಲ್ ಏಕಾಗಿ ಹೋಗಿದೆ ಗುರು. ಟೆಂಟ್ ಗಿಂಟೆ ನಾವೆಲ್ಲ ಹಾಕೋಕ್ಕೂ ಅಲ್ಲ, ರೂಮ್ ಮಾಡಿ
ಸ್ಟೇ ಆಗ್ತೀವಿ. ಸ್ನಾನ ಗೀನ ಮಾಡ್ಕೊಂಡು ಬೆಳಗ್ಗೆ ಬೇರೆ ಕಡೆ ಬೇಗ ಎದ್ದು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ನಾನೀಗ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಪ್ಲೇಸಲ್ಲಿ ನಿಂತಿದ್ದೀನಿ. ಈಗ ತೋರಿಸ್ತೀನಿ ನೋಡಿ, ಖುಷಿ ಆಗ್ಬಿಡ್ಬೇಕು ನೀವು. ತೋರಿಸ್ತೀನಿ ನೋಡಿ ನಮ್ಮ ಬೈಕ್. ವಾ ವಾ ವಾ, what A nature. ನೋಡಿ ಹೆಂಗೈತೆ, ಸೂಪರ್ ಅಲ್ವಾ? ಎರಡು ಕುದುರೆಗಳು ಬೇರೆ ಮೇಯ್ತಾವೆ ನೋಡಿ ಅಲ್ಲಿ. ಹೆಂಗೈತೆ ಜಾಗ, ಸೂಪರ್ ಅಲ್ವಾ ಗುರು? ಸಖತ್ತಾಗಿತ್ತು. ಅದಕ್ಕೆ ನೋಡಿ ನಿಲ್ಸೋಣ ಅಂತ ನಿಲ್ಸಿದ್ದೀನಿ ನಿಮಗೆ. ನೋಡ್ಕೊಳ್ಳಿ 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 ನೋಡ್ಕೊಳ್ಳಿ. ಎಲ್ಲಿ ನೋಡಿದ್ರು ಹಂದಿಗಳೇ ಹಂದಿಗಳೇ ಹಂದಿಗಳೇ. ಇದು ಯಾವುದೋ ಊರು ಅಂತ ಗೊತ್ತಿಲ್ಲ. ಬಂದಿದ್ದೀವಿ Maharashtra ದಲ್ಲಿ. ಈಗ ಹೆಂಗೆ ಹೋಗ್ಬೇಕು ಏನು ಕತೆ ಅಂತ ನಮ್ಮ ಹುಡುಗಂಗೆ ಗೊತ್ತು ತಿಳ್ಕೊಬೇಕು, ನಮ್ಮ ಹುಡುಗ ಬರಬೇಕು. ಸೊ let's see, ಬರ್ತಾವನ್ ಹಿಂದ್ಗಡೆ ಅವನೇ, ಅವ್ನು ಮಲ್ಪ ಹಾಕೊಂಡವನೇ. ಛತ್ರಪತಿ ಶಿವಾಜಿ ಜೈ, ಛತ್ರಪತಿ ಶಿವಾಜಿ. ಇದು ಏನು ಸರ್ಕಲ್ ಬಂತು ನೋಡಿ ಇಲ್ಲಿ ಮುಂದೆ ಶಿವಾಜಿ ಇದೆ. ಅಪ್ಪ ತಂದೆ ಶಿವಾಜಿ, ನೀನು ನೋಡೋ ಭಾಗ್ಯ ಸಿಕ್ತಲ್ಲಪ್ಪ. ಜೈ ಸಾಂಬ ಶಿವಾಜಿ, ಶಿವ ಶಿವ ಶಿವಾಜಿ ಮಹಾರಾಜ ಕಿ ಜೈ. ಒಳ್ಳೆ ಹಿಲ್ ಸ್ಟೇಷನ್ ಅಲ್ಲಿ ಇರಂಗೈತೆ ಗುರು ಇದು. ಸಿಟಿ ಒಂಥರ ನಂಗೆ ಒಂಥರ ಸಕಲೇಶ್ಪುರ ಫೀಲ್ ಕೊಡ್ತೈತೆ. ಸಿಕ್ಕಾಪಟ್ಟೆ ಗಲೀಜು, ರೋಡೇ ಇಲ್ಲ, ರೋಡೇ ಇಲ್ಲ ಅನ್ಕೇಬಿಡಿ. ರೋಡ್ ಇಲ್ಲ, ರೋಡೇ ಇಲ್ಲ, ಎಲ್ಲ ಕಿತ್ತು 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 ಹೋಗ್ಬಿಟ್ಟಿದ್ದಾವೆ. ನಮ್ಮ ಕಡೆನೇ ಪರವಾಗಿಲ್ಲ ಕಣ್ರಪ್ಪ, ಹೋಲಿಸ್ಕೊಂಡ್ರೆ ರಾಜಕಾರಣಿಗಳು ರೋಡಾರ ಹಾಕ್ತಾರೆ, ಬಿಲ್ ಮಾಡ್ಕೊಳಕ್ಕಾದ್ರ ಇಲ್ಲ, ಅದನ್ನೂ ಆಗಿಲ್ಲ ಗುರು, ಹಂಗೆ ಬಿಲ್ ಮಾಡ್ಕೊತಾರೆ ಅನ್ಸುತ್ತೆ. ಮಳೆ ಬಂತು ಸಿಕ್ಕಾಪಟ್ಟೆ ರಾಸ್ತ ಕೂತೈತೆ, ನೆಂದು ಒಣಗಿ ನೆಂದು ಒಣಗಿ ಏನಾಗುತ್ತೆ ಕತೆ ಗೊತ್ತಿಲ್ಲ. ಇಸ್ಕಾ ಬೋಲ್ಟ್ ನಿಕಲ್ ಜಾಯ್ ನಿಕಲ್ ಗೈ. ಬೋಲ್ಟ್ ಇನ್ನು ಮುರಿದು ಇದಾಗೋಯ್ತಲ್ಲ, ಅದನ್ನ ಹಾಕ್ಸೋಣ ಅಂತ ಬಂದಿದ್ದೀವಿ. ಇದೇನೋ ಯಾಕೆ ಮುಗಿದೋಯ್ತು, ಮುರಿದೋಯ್ತು ಏನಾಯ್ತೆ, ಯಾಕೆ ಹಾಕ್ಸ್ಬೇಕೀಗ? ಹೋಟ್ಲ್ ಹತ್ರ ಎಲ್ಲೋ ಯಾರೋ ಕೈ ಟಚ್ ಆಗಿ ಮುರಿದೋಯ್ತೆ, ಇದು ಸಿಗಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಹೊಡಿಬೇಕು ಗುರು. ಕ್ಲಚ್ಚು, ಓಹೋ ಶಬಾಷ್. ಹೊಡೀಲಿ, ಇದನ್ನು ಟೈಟ್ ಮಾಡಿಸ್ಬೇಕು ಅಷ್ಟೇ. ಭಯ್ಯ ಆಪ್ಕಾ ನಾಮ್? ಕೈಲಾಶ್. ಕೈಲಾಶ್ ಕೇರ್ है क्या? कैलाश खेर सिंगर नहीं, खाली कैलाश. हाँ, Gundawar, Range Rover, Range Rover, Gundawar. ಭಯ್ಯ ನಮಸ್ಕಾರ. ಯಾಮ ಗಾಡಿ, ಯಮಹ ಅಲ್ಲ, ಯಾಮ ಗಾಡಿ. ये भी यमहा है, ये भी यमा. हाँ, ये मालूम नहीं है ಅಲ್ವಾ?
ಗಾಡಿ ಬಂದಿದೆ ಕಮ್ಮಿ ಕಣೆ, ಓ ಶೋರೂಮಿಂದ ಫ್ಲಾಪ್ ಗಾಡಿ ಇದು. ಇದು ಯಾವ ಊರು ಅಂತ ಗೊತ್ತಿಲ್ಲ. ನಾವಿಲ್ಲೇ ಗಾಡಿ ರೆಡಿ ಮಾಡಿಸ್ತಾ ಇದ್ದೀವಿ. ಒಂಚೂರು ಯೋಕೇನೋ ಮುರಿದೋಗಿತ್ತು ಅಂತ ಹೇಳಿದ್ನಲ್ಲ, ಅದು ರೆಡಿ ಮಾಡ್ಸೋಕ್ಕೆ ಅಂತ ನಿಲ್ಲಿಸಿದ್ವಿ. ಹಂಗೆ ನಂದೊಂದು ನಟ್ಟು ಬಿಜೋಗಿತ್ತು, ಅದನ್ನು ಹಾಕ್ಸಿದ್ದೀನಿ. ಭಯ್ಯ ಹೇಳಿದ್ರು ಅದು ಅದಕ್ಕೆ ಸೂಟ್ ಆಗೋದಿಲ್ಲ, ಯಾವುದೋ ಹಾಕಿರ್ತೀನಿ ಬಂದು ಆಮೇಲೆ ಚೇಂಜ್ ಮಾಡ್ಕೊಳಪ್ಪ ಅಂದರು. ಓಕೆ ಭಯ್ಯ ಅಂತ ಹೇಳಿದೆ. ಭಯ್ಯ ಕೌನ್ಸಗಾವೆ ಕುಮ್ರಿ ಕುಮ್ರಿ ಯಾ ಕುಮರಿ.
A few moments later.
Bhaiya room check ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಬೈಕ್ ಅಲ್ಲಿ ನಿಲ್ಸಿದೀವಿ ನೋಡಿ, ಇಲ್ಲಿ ಕಾಣ್ತೈತಲ್ಲ ಬೈಕ್ಗಳು ಅಲ್ಲಿ ಕಾಣ್ತಾವೆ ನೋಡಿ. ಸೊ ಫುಲ್ಲು ಮಳೇಲಿ ನೆನ್ಬಿಟ್ಟಿದ್ದು ಗುರು. ಅದು ಇದೇ ಯಾವುದೋ ಜನರಾಜ್ ಲಾಡ್ಜ್ ಅಂತೆ, ಅದು ನೋಡಿ ರಿಸೆಪ್ಷನ್ನು ಏನು ಕಲರ್ಫುಲ್ಲಾಗಿ ಮಾಡೋರು ಗುರು. ಲಾಡ್ಜು ವಿತ್ ಕನ್ವೆನ್ಷನ್ ಆಗಿರಬೇಕು, ಈ ರೀತಿ ಇದೆ. ಈಗ ಭಯ್ಯ ರೂಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಇದು ಯಾವ ಊರು ಭಯ್ಯ ಕೌನ್ಸಗಾವೆ ಏ ಬೋಖರ್ MHL ಇದೀವಿ ಈಗ. ಇವತ್ತಿಲ್ಲೇ ಉಳ್ಕೋಬೇಕು ಅಂತ ಪ್ಲಾನ್ ಮಾಡಿರ್ಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಬಂತು, ನೆನ್ಬಿಟ್ಟೆ. ರೈನ್ ಜಾಕೆಟ್ ಇದ್ರೂ ಅದು ರೈನ್ ಜಾಕೆಟ್ ಹಾಕ್ಲಕ್ ಆಗಿಲ್ಲ, ಯಾಕೆಂದ್ರೆ ಸ್ವಲ್ಪ ಬ್ಯಾಗ್ ಆಗಿರೋದ್ರಿಂದ ಹಿಡಿಸ್ಲಿಲ್ಲ. ಸೊ ಅದಕ್ಕೆ ಇಲ್ಲಿ ಉಳ್ಕೊಂಡು ಬೆಳಗ್ಗೆ ಎದ್ದೋಗ ಅಷ್ಟೊತ್ತಿಗೆ ಅಂತ ಡಿಸೈಡ್ ಮಾಡಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಡೀ ಸಿಟಿನೇ ಸುತ್ತಬಿಟ್ವಿ. ಹೆಚ್ಚು ಕಮ್ಮಿ ಸಿಟಿನ 2-3 ರೌಂಡ್ ಹಾಕಿ ಯಾವುದಾದ್ರು ಏರಿಯಾಗೆ ಹೋಗಿ, ಗಲೀಜ್ ಗಲೀಜ್ ಏರಿಯಾಗೆ ಹೋಗಿ, ಗಲೀಜ್ ಗಲೀಜ್ ಲಾಡ್ಜ್ಗೆ ಹೋಗಿ, ಕೊನೆಗೆ ಯಾರ ಹತ್ರನೋ ಕೇಳ್ಕೊಂಡು ಇಲ್ಲಿಗೆ ಬಂದು ಫೈನಲ್ ಆಗಿ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನಾಗಿದೆ. ಈಗ ಹೋಗಿ ರೂಮ್ ಮಾಡ್ಕೊಂಡು ಸ್ಟೇ ಆಗಂಬ ಬನ್ನಿ. ಫಸ್ಟು ಹೋಗಿ ಬಟ್ಟೆ ಬಿಚ್ಚಾಕ್ಬಿಡ್ಬೇಕು, ಫುಲ್ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ ಗುರು. ನಮ್ಮ ಗಾಡಿಗಳು ಈ ರೀತಿ ಇದೆ. ಅಮಾವಾಸ್ಯೆ RxZ.
ಇದೇ ನಮ್ಮ ರೂಮು, ಯಾವುದೋ ಚೌಟ್ರಿನ ರೂಮ್ ಮಾಡ್ಬಿಟ್ಟವ್ರೆ. ಸೊ ಮದುವೆ ಗಿದ್ವೆ ಇಲ್ವೇನೋ ಅದಕ್ಕೋಸ್ಕರ ನಮ್ಮ ಲಗೇಜ್ ಎಲ್ಲ ಎಲ್ಲಿ ಇಟ್ಟಿದ್ದೀವಿ ನೋಡಿ, ತೆಗೆದು ಒಂದೇ ಕಡೆಗೆ ಹಾಕ್ಬಿಟ್ಟಿದ್ದೀವಿ. ಅದು ಬಾತ್ರೂಮು. ನಮ್ಮ ನೆಂದಿರೋ ಬಟ್ಟೆಗಳೆಲ್ಲ ಅಲ್ಲಿದ್ದಾವೆ, ನಾವು ಇಲ್ಲಿ ಮಲಗಿದ್ದೀವಿ. ಸೊ ನೋಡಿದ್ರಲ್ಲ ಗಾಯ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ಅದೇ ನಿಮ್ಮನ್ನೆಲ್ಲ ಬೆಳಗ್ಗೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.